ನಮ್ಮ ಬೇಡಿಕೆ ಈಡೇರಿಸುವ ಸಲುವಾಗಿ ನಾವು ಹೋರಾಟ ಮಾಡಬೇಕಾಗಿದೆ. ಯಾಕಂದ್ರ ಸುಮಾರು ನಾವು ಈಗ 2-3 ವರ್ಷ ಹಿಂದಕಲ್ಲೇ ರೋಡ್ ಸಲುವಾಗಿ 64 ದಿವಸ ಸತ್ಯಾಗ್ರಹ ಮಾಡೇವಿ. ಇಲ್ಲೇ ನಮ್ಮ ಈ ಸರ್ಕಲ್ದಲ್ಲೇ ಮಾಡಿವೆ. ಯಾಕಂದ್ರ ನಮ್ಮ ಹೋರಾಟ ನಾವು ಕಸ್ಕೊಳಕ ಬೇಕಾಗಿತ್ತು. ಯಾಕ ಒಟ್ಟ ಅವ್ರು ದುರ್ಲಕ್ಷ್ಯ ಮಾಡ್ತಿದ್ದಾರೆ. ಈಗ ಫ್ಯಾಕ್ಟ್ರಿ ಇಲ್ಲೇ ಫ್ಯಾಕ್ಟ್ರಿ ಇದ್ರೆ ಸುಮಾರು ಒಂದು ವರ್ಷಕ್ಕೆ 27 ಲಕ್ಷ ರೂಪಾಯಿ ಇಲ್ಲಿ ಕಟ್ಟಬೇಕಾದ್ರು ಕರ ಕಟ್ಟಬೇಕ್ರಿ ಇಲ್ಲಿ. ಅವು ಒಂದು ಬಿ ಅವ್ರ ಏನು ಮಾಡ್ತಿಲ್ಲ. ಅದ ರೋಡ ಕಂಪ್ಲೀಟ್ ಅಲ್ಲಿ ತಕ ಮಾಡ್ಬೇಕಾರ ಅವ್ರು ಈ ಸಣ್ಣ ಸಣ್ಣ 2-2 ಕಿಲೋಮೀಟರ್ 3-3 ಕಿಲೋಮೀಟರ್ ಫ್ಯಾಕ್ಟ್ರಿ ಮಾಡ್ಬೇಕ್ರಿ ರೋಡ್. ಎಟ್ಟ ತ್ರಾಸ ಆಗ್ತೈತಿ ಎತ್ತುಗಳಿಗೆ, ಅವ್ರಿಗೆ ರೈತರಿಗೆ ಗುರ್ತರಿ. ಆಗ ಈ ನಮ್ಮ ಸರ್ಕಾರದವ್ರಾಗಲಿ ಈ ಪಟ್ಟಣ ಪಂಚಾಯತಿ ಅವರು ಕೂಡ್ಲೆ ಇದನ್ನ ಕ್ರಮ ತಗೊಂಡ ರೈತರ ಒಂದು ಬೇಡಿಕೆ ಏನೈತಿ ಅದೆಲ್ಲ ಈಡೇರಿಸಬೇಕು. ಸಣ್ಣ ಸಣ್ಣ ರೈತರಿಗೆ ಎಷ್ಟು ತ್ರಾಸ ಆಗ್ತೈತಿ ಅವ್ರು ಇನ್ನ ಹೋಗಿ ನೋಡಿಲ್ರಿ ಅಲ್ಲಿ. ಈಗ ಮಡವಾಳ ರಸ್ತೆ ಆಗ್ಲಿ, ಇಂಗಳಿ ರಸ್ತೆ ಆಗ್ಲಿ, ಯಾವ ರಸ್ತಾ ದೊಡ್ಡ ದೊಡ್ಡ ರಸ್ತೆಗಳು ಇದಾವೆ, ಎರಡೆರಡು ಸಾಕಳಿ ರಸ್ತೆ ಇದಾವ್ರಿ. ಇಂಥ ಒಂದು ಸಾದಾ ಒಂದು ರೋಡ್ ಮಾಡ್ಲಕ್ ಆಗ್ಲಿಲ್ಲ ಅಂದ್ರೆ ಏನ್ ಮಾಡೋದು, ಇದು ಪ್ರಯೋಜನ ಏನದ? ಅದಕ್ಕ ಕೂಡ್ಲೆ ಎಲ್ಲ ನಮ್ಮ ಜೋಶಿ ಸಾಹೇಬ್ರು ಹೇಳಿದಂಗ ಅದನ್ನ ಸರ್ವೆ ಮಾಡಿ ಕೂಡ್ಲೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆಸಿ ಈ ಒಂದು ರೈತರ ಬೇಡಿಕೆ ಏನಿದೆ, ಕೇವಲ ಮಡವಾಳ ರಸ್ತೆ ಅಲ್ಲ, ಇಂಗಳಿ ರಸ್ತೆ ಆಗ್ಲಿ, ನಮ್ಮ ಇತರದ ನರವಾಡ ರಸ್ತೆ ಆಗ್ಲಿ, ಎಲ್ಲ ರಸ್ತೆ ಆಗ್ಬೇಕಂತ ಹೇಳಿ ನನ್ನ ಒಂದು ಈ ಸಂಘಟನೆ ಯಾನ ರೈತರು ಕೊಯ್ದಾರೋ ಸತ್ಯಾಗ್ರಹಕ್ಕೆ ಕೊಯ್ದಾರೋ ಅವ್ರಿಗೂ ನಮ್ದು ಸಪೋರ್ಟ್ ಇದೆ ಅಂತ ಹೇಳಿ ನಾವು ಒಂದೆರಡು ಮಾತುಗಳನ್ನ ಇಲ್ಲಿ ಹೇಳಿರ್ತೀನಿ.
ಒತ್ತುವರಿಯಾಗಿದ್ದು ಆ ರಸ್ತೆಯನ್ನು ಒತ್ತುವರಿ ತೆರವುಗೊಳಿಸಿ ಎಂದು ಇಲ್ಲಿ ಧರಣಿ ಸತ್ಯಾಗ್ರಹವನ್ನು ಮಾಡುವ ಗ್ರಾಮಸ್ಥರು, ರೈತರು ಎಲ್ಲರೂ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಸಂಪೂರ್ಣವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾಗವಾಡ ತಾಲೂಕು ಘಟಕದ ವತಿಯಿಂದ ನಾವು ಇವತ್ತು ಬೆಂಬಲಿಸುತ್ತೇವೆ.
ಪಟ್ಟಣ ಪಂಚಾಯಿತಿ ಎದುರಿಗೆ ಧರಣಿ ಸತ್ಯಾಗ್ರಹ ಮಾಡುತ್ತಿದ್ದೀವಿ. ಯಾತರ ಸಲುವಾಗಿ? ಇದರ ಕಾರಣ ಎಷ್ಟ? ದಿನಾಂಕ 8/10/2025 ಕಾಗವಾಡ ಮಳವಾಡ ರಸ್ತೆಯ ಎಲ್ಲ ರೈತ ಬಾಂಧವರಿಂದ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಟ್ಟಿದ್ವಿ. ಆ ಮನವಿಯ ಉಲ್ಲೇಖಿಸಿದ ಪ್ರಕಾರ ಏನು ಉಲ್ಲೇಖ ಮಾಡಿದ್ದೀವಿ? ಕಾಗವಾಡ ಮಡವಾಡ ರಸ್ತೆ ಶೆಡಬಾಳ ಹದ್ದದವರೆಗೆ ಏನು 2-3 ಕಿಲೋಮೀಟರ್ಗಿಂತ ಸ್ವಲ್ಪ ಹೆಚ್ಚು 3.3.8 ಏನ್ರಿ ಅದು, ಮತ್ತು ಗಾವಠಾನ್ ಒಳಗೆ ಬರುವಂಥ 135 ಮೀಟರ್ ಏನ್ರಿ ಗಾವಠಾನ್ ಒಳಗೆ ಬರ್ತದೆ. ಮತ್ತು ಬಾಕಿ ರೇವು ಅದು PWD ಆಜ್ಞೆ ಬರ್ತದೆ, ಸಾರ್ವಜನಿಕ ಬಾಂಧಕಾಮ ವಿಭಾಗಕ್ಕೆ ಅದು ಬರ್ತದೆ. ಈ ರಸ್ತೆ ಸ್ಯಾಟಲೈಟ್ದಿಂದ ಮೋಜಣಿ ಆಗಬೇಕು.
ಸಾಕಳಿ ಮೋಜಣಿ, ಸ್ಯಾಟಲೈಟ್ ಮೋಜಣಿ, ಸಾಕಳಿ ಮೋಜಣಿ ಮಾಡಬೇಕಾದ್ರೆ ತೊಂದರೆ ಐತಿ. ಅದಕ್ಕೆ ಸ್ಯಾಟಲೈಟ್ದಿಂದ ಮೋಜಣಿ ಆಗಬೇಕು. ಮತ್ತು ರಸ್ತೆಯ ಎರಡೂ ಮುಂಭಾಗದಲ್ಲಿ ಇರುವಂಥ ಅತಿಕ್ರಮಣ ಏನಿದ್ರೆ ಅದು ತೆರವುಗೊಳಿಸಬೇಕು. ಮತ್ತು ರೈತರಿಗೆ ಯಾಕಂದ್ರೆ 20 ಟನ್ 30 ಟನ್ ಕಬ್ಬು ಹೊರಗೆ ಹೋಗ್ಲಕ್ಕೆ ಹಾದಿ ಬೇಕು, ಆಂಬ್ಯುಲೆನ್ಸ್ ಸಲುವಾಗಿ ಹಾದಿ ಬೇಕು, ಹುಡುಗರಿಗೆ ಸಾಲಿ ಸಲುವಾಗಿ ಹಾದಿ ಬೇಕು, ಸಂತಿ ಮಾಡ್ಲಾಕ ಬರೋ ಹೋಗೋ ಪ್ರಾಬ್ಲಮ್ ಬರಬಾರ್ದು ಹಾದಿ ಬೇಕು. ಇವೆಲ್ಲ ಸಮಸ್ಯೆ. ಮತ್ತು ಇಷ್ಟಾಗಿ ನಕಾಶ ಒಳಗಿದು ಉಲ್ಲೇಖ ಐತಿ. ಕಾಗವಾಡ ನಕಾಶ ಟಿಕ್ಕಾ ನಂಬರ್ 1 ಟಿಕ್ಕಾ ನಂಬರ್ 2 ಜಾಯಿಂಟ್ ನೋಡ್ರ ಇದು ಬಂಡಿ ದಾರಿ, ಇದ್ರ ದಾರಿ ಎಲ್ಲ ಇದಾವೆ. ಅದು ಒಂದೆರಡು ಕಡೆ ಸಿಡಿ ವರ್ಕು ಮಾಡ್ಲಕ್ಕೆ ಹತ್ತಿದೆ. ಈಗಾಗಲೇ ಶಾಸಕರ ಅನುದಾನದಿಂದ 1 ಕಿಲೋಮೀಟರ್ ರಸ್ತಾನು ಮಂಜೂರಾಗಿ ಪ್ರಾರಂಭ ಆಗಿತ್ತು. ಮುಂದಿಂದೇನು ಹಿಂದಿಂದೇನು ಅನ್ನೋಂಥ ಸಮಸ್ಯೆ ಈಗಾಗಲೇ. ಅದಕ್ಕೆ ನಾವು ಕೊಟ್ಟ ಮನವಿಯ ಪ್ರಕಾರ ದಿನಾಂಕ 8/1/2 8/10/25 ಮನವಿಗಳನ್ನು ಉಲ್ಲೇಖ ಮಾಡಿದ್ದೀವಿ. ಏನು ಉಲ್ಲೇಖ ಮಾಡಿದ್ದೀವಿ ಅಂದ್ರೆ, ಒಂದು ವೇಳೆ ರಸ್ತಾ ಬಂದ್ಬಿತ್ತು, ಚಾಲೂ ಆಗಲಿಲ್ಲ, ವ್ಯವಸ್ಥಿತ ಆಗಲಿಲ್ಲ, ಅತಿಕ್ರಮಣ ತೆರವುಗೊಳ್ಳಿಲ್ಲ ಅಂದ್ರೆ ನಾವು ಪಟ್ಟಣ ಪಂಚಾಯಿತಿ ಎದುರಿಗೆ 27/10/25 ಮುಂಜಾನೆ 11 ಗಂಟೆಗೆ ಜಗಜ್ಯೋತಿ ಬಸವೇಶ್ವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಾವು ಮುಂಭಾಗದಲ್ಲಿ ನಾವು ಅನಿರ್ದಿಷ್ಟ ಕಾಲ ಧರಣಿ ಸತ್ಯಾಗ್ರಹ ಪ್ರಾರಂಭ ಮಾಡ್ತೀವಿ. ಈಗಾಗಲೇ ಶಾಸಕರು ಬಂದು ಭೇಟಿ ಕೊಟ್ಟು ನಮ್ದು ಇಷ್ಟ ಮನವಿ ಐತಿ. ನಾವು ಪಟ್ಟಣ ಪಂಚಾಯತಿ ಕೇಳೋದೇನಂದ್ರೆ, ನೀವು ADLRಗೆ ಬರೀರಿ, ADLRದಿಂದ ಮೆಜರ್ಮೆಂಟ್ ಆಗಬೇಕು, ಅದ್ರ ಬರುವಂಥ ಏನು ಕಾಂಟ್ರಿಬ್ಯೂಷನ್ ಗ್ರಾಮ ಮುನ್ಸಿಪಾಲ್ಟಿ ತುಂಬಬೇಕು. ತುಂಬಿ ಅದನ್ನ ಹಿತ್ ನೋಡಬೇಕು, ಯಾರು ಅತಿಕ್ರಮಣ ಎಲ್ಲರಿಗೂ ವೈಯಕ್ತಿಕವಾಗಿ ಅವ್ರು ನೋಡಬೇಕು. ಇದು ರೈತರ ಕೆಲಸ ಅಲ್ಲ. ಮುನ್ಸಿಪಾಲ್ಟಿ ಯಾವ ಥರ ಸಲುವಾಗಿ ಐತಿ? ನಾವು ಟ್ಯಾಕ್ಸ್ ತುಂಬ್ತೀವಿ, ಸರ್ಕಾರದ ಅನುದಾನ ಬರ್ತೈತಿ, ಅದಕ್ಕೆ ಆ ಅನುದಾನದ ಸದುಪಯೋಗ ರೈತರ ಸಲುವಾಗಿ ಆಗಬೇಕು. ಆ ಕಡೆ ಬೀದಿ ಲೈಟ್ ಇಲ್ಲ, ಅದು ಗೌಟನ್ ಕ್ಷೇತ್ರದಾಗ ಈಗ ಬರ್ತೈತಲ್ಲ. ಈಗ ಮುನ್ಸಿಪಾಲ್ಟಿ ಆದ ಕಾರಣದಿಂದ ಎಲ್ಲ ಕ್ಷೇತ್ರ 2 ಕಿಲೋಮೀಟ್ರ್ ಗೌಠಾನ್ ಕ್ಷೇತ್ರ ಬರ್ತೈತಿ. ಅದಕ್ಕೆಲ್ಲ ಬಾಜುಗೆ ಅಲ್ಲಿ 207 ಫ್ಯಾಮಿಲಿ ಇದಾವೆ, ಅದಕ್ಕೆ ಬೀದಿ ಲೈಟ್ ಬೇಕು, ಆ ಕಡೆ ಭಾಗ ಒಂದು ಅಂಗನವಾಡಿ ಬೇಕು. ಏನು ವ್ಯವಸ್ಥೆ? ಚಳಿ ವ್ಯವಸ್ಥೆ ಐತಿ, ಕುಡಿ ನೀರು ಅಲ್ಲಿ ಸೆಂಟ್ರಲ್ ಗೌರ್ಮೆಂಟಿಂದ ಹೇಳ್ತಾರೆ. ಪ್ರತಿಯೊಬ್ಬ ಜಲ ಜೀವನ ಮಿಷನ್ ಒಳಗೆ ಪ್ರತಿ ಮನೆ ಎಲ್ಲಿ ಒಂದು ಮನೆ ಅದ ಹಂತ ಕಾಣ್ತಾವ, ಪತ್ರೆ ಕಾಣ್ತಾವ, ಸ್ಲ್ಯಾಪ್ ಅಂತ ಅಲ್ಲೇ ತನಕ ಕುಡಿ ನೀರು ಹೊಳಿದು ಹೋಗ್ಬೇಕು, ಫಿಲ್ಟರ್ ನೀರು ಹೋಗ್ಬೇಕು. ಇಲ್ಲಿ ಹೊರಗೆ ನೆಟ್ಗೆ ಹೊರಗಿಲ್ಲ, ಅಲ್ಲಿ ಯಾನು ಹೋಗ್ತಾವೆ. ಈ ವ್ಯವಸ್ಥೆ ಸಲುವಾಗಿ ಎಲ್ಲ ನಾತು ಅದಕ್ಕೆಲ್ಲ ರೈತರ ಬಾಂಧವರಿಂದ ಬಂದು ಕೂತಿದ್ದರು. ನಮ್ಮ ಕೆಲಸ ಆಗುವವರೆಗೆ ಅನಿರ್ದಿಷ್ಟ ಕಾಲ ಸತ್ಯಾಗ್ರಹ ಮುಂದುವರಿತೈತಿ. ಅದಕ್ಕೆಲ್ಲರೂ ತಾವು ಎಲ್ಲರೂ ಸಹಕರಿಸ್ಬೇಕಂಥೇಳಿ ನಾ ಕಳಕಳಿಯ ಮನವಿ ಮಾಡ್ಕೋತೀನಿ. ಜೈ ಹಿಂದ್.
ಇವತ್ತು ಮಳವಾಡ ಮತ್ತು ನಮ್ಮಲ್ಲಿರ್ತಕ್ಕಂಥ ಒಂದು ಕಾಗವಾಡ ಮಳವಾಡ ರಸ್ತೆ ಇವತ್ತು ಹದಗೆಟ್ಟಿದೆ. ಆ ರಸ್ತೆ ನಾನು ನೋಡ್ತೇನೆ, ನಮಗೂ ತಿರುಗಿ ಇಲ್ಲ ಅಂದ್ರೆ ಒಂದು 50 ವರ್ಷ, ಅದು 50 ವರ್ಷ ಆದರೂ ಆ ಸಮಸ್ಯೆ ಬಹಳಷ್ಟು ದಿನಗಳಿಂದ ಸಮಸ್ಯೆ ಪರಿಹಾರವನ್ನ ನಮ್ಮ ಪಟ್ಟಣ ಪಂಚಾಯಿತಿಯವರು ಇದೆಲ್ಲ ಎಲೆಕ್ಷನ್ ಅಂದ್ರೆ ನಮ್ಮ ಕಳೆದ 6 ವರ್ಷಗಳಿಂದ ನಮ್ಮ ಇರ್ತಕ್ಕಂಥ ಒಂದು ಚುನಾಯಿತ ಪ್ರತಿನಿಧಿ ಇಲ್ಲ, ಅದು ಒಂದು ಕಾರಣ. ಯಾಕಂದ್ರೆ ನಾವು ನೋಡ್ತೇವೆ ಇವತ್ತು ಬೀದಿ ದೀಪ ಇರ್ಬೋದು, ರಸ್ತೆ ಇರ್ಬೋದು, ಶಿಕ್ಷಣ ಇರ್ಬೋದು, ಅಥವಾ ಬೇರೆ ಬೇರೆ ಸೌಲಭ್ಯಗಳ ವಂಚಿತವಾದಂಥ ಇವತ್ತು ನಮ್ಮ ವಂಚಿತವಾದಂಥ ಗ್ರಾಮ ಆಗಿದೆ. ಯಾಕಂದ್ರೆ 6 ವರ್ಷ ಆಯ್ತು ನಮ್ಮಲ್ಲಿ ಯಾರು ಕೇಳೋರಿಲ್ಲ, ಯಾರು ಹೇಳೋರಿಲ್ಲ ಆಗಿದಾರೆ ಇಲ್ರಿ. ಅದಕ್ಕೆ ಅದ್ರ ಕೂಡ ಎಲ್ಲ ಹೇಳ್ಬೇಕಾಗ್ತೈತೆ. ಹಂಗಿರ್ಲು ಮಮತೆ, ಹಂಗಿರ್ಲು ಅದ್ರ ಕೂಡ. ಅದಕ್ಕೆ ಈ ರಸ್ತೆ ಅನ್ನೋದು ಬಹಳಷ್ಟು ಮುಖ್ಯ ಇದೆ. ನಾವು ಇವತ್ತಲ್ಲಿ 2 ವೀಲರ್ ಆಗಲಿ, 4 ವೀಲರ್ ಆಗಲಿ, ಅಥವಾ ಬಸ್ ಆಗಲಿ, ಅಥವಾ ಇವತ್ತು ನಾವು ಕಬ್ಬ ಕಳಿಸ್ಬೇಕಾದ್ರೆ ಬಹಳಷ್ಟು ಕಠಿಣ ಪರಿಸ್ಥಿತಿ ಇದೆ. ಕೆಳಗೆ ಒಂದು ಸಮಸ್ಯೆ ಅಂದ್ರೆ ಮ್ಯಾಲ ಒಂದು ಸಮಸ್ಯೆ, ವಿದ್ಯುತ್ ದೀಪದ ಸಮಸ್ಯೆ ಐತಿ. ಹಂಗ ಇವತ್ತು ನಮ್ಮಲ್ಲಿ ಇರ್ತಕ್ಕಂಥ ಆ ಸಮಸ್ಯೆಗಳನ್ನ ಪರಿಹಾರ ಮಾಡ್ಬೇಕಾದ್ರೆ ಇವತ್ತು ನಮ್ಮ ಅಡ್ಮಿನಿಸ್ಟ್ರೇಟಿವ್ ಅವರು ಅಥವಾ ನಮ್ಮ ತಹಶೀಲ್ದಾರ್ ಸಾಹೇಬ್ರವರು ಅಥವಾ AC ಅವರು ಅಥವಾ DCಗೆ ಸಂಬಂಧ, ಲಾಸ್ಟ್ DC ಅವರಿಗೆ ಸಂಬಂಧ ಬರ್ತದೆ. ಅದಕ್ಕೆ ಬಂದ ಪರಿಶೀಲನೆ ಮಾಡಿ ನಮ್ಮ ಕಾಗವಾಡ ಇವತ್ತು ಮಳವಾಡ ರಸ್ತೆಯನ್ನ ಇವತ್ತು ರಸ್ತೆಯ ಮೂಲಕ ಅದೇನು ಇವತ್ತು ಅದರ ಎಸ್ಟಿಮೇಟ್ ಇರ್ತೈತಲ್ಲ ಅದ್ರ ಪ್ರಕಾರ ಇವತ್ತು ಮಾಡಿ ನಮ್ಮ ಜನರ ರೈತರ ಸಮಸ್ಯೆಯನ್ನ ಪರಿಹಾರ ಮಾಡ್ಬೇಕೆಂದು ನಾನು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಅಧಿಕಾರಿಗಳಿಗೆ ಯಾವ್ದಕ್ಕಾಗಿ ಹೋರಾಟ? ಯಾವ್ದಕ್ಕಾಗಿ ಹೋರಾಟ? ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು.
ಅವರಪ್ಪನಂತೆ ಕಾನೂನು.